Hi friends, welcome back to my channel. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾವು ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪಾನ್ ಬಿಸಿಗಿಟ್ಬಿಟ್ಟು ಚಿರೋಟಿ ರವೆನ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ತಗೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಸ್ವಲ್ಪ ಹೊತ್ತು ಹುರಿದು ಸಪ್ರೇಟ್ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದೇನಕ್ಕೆ ಅಂತ ಹೇಳಿ ನಾನು ನಮ್ಮ ವೀಡಿಯೋನ ಲಾಸ್ಟ್ವರೆಗೂ ನೋಡಿ ಗೊತ್ತಾಗತ್ತೆ. ಇವಾಗ ನಾನು ಅರ್ಧ kg ಆಗೋಷ್ಟು ಕ್ಯಾರೆಟ್ನ ವಾಶ್ ಮಾಡಿ ಸಿಪ್ಪೆ ತೆಗೆದುಬಿಟ್ಟು ತುರಿದ್ಬಿಟ್ಟು ಹೀಗೆ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಪಾನ್ಗೆ ಸ್ವಲ್ಪ ಒಂದು 2-3 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿಬಿಟ್ಟು ಕ್ಯಾರೆಟ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಅಂದರೆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ನೀಟಾಗಿ ಸ್ವಲ್ಪ ಹುರ್ಕೊಳ್ಬೇಕು. ತುಪ್ಪದ ಜೊತೆ ಮಿಕ್ಸ್ ಕೂಡ ಚೆನ್ನಾಗಿ ಆಗುತ್ತೆ ಆವಾಗ. ಆಮೇಲೆ ಇದು ಸ್ವಲ್ಪ ನೋಡಿ ನೀರಿನ ಅಂಶ ಎಲ್ಲ ಹೋಗಿ ಈ ರೀತಿ ಗಟ್ಟಿ ಆಗುತ್ತಲ್ಲ, ಗಟ್ಟಿ ಆದಮೇಲೆ ಇವಾಗ ನಾವೇನು ಹುರಿದಿಟ್ಕೊಂಡಿರುವಂತಹ ರವೆ ಏನಿತ್ತು ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ರವೆ ಆಪ್ಷನಲ್ಲು, ಆದರೆ ರವೆನ ಸೇರಿಸಿದ್ರೆ ಬೇಗ ಗಟ್ಟಿ ಆಗುತ್ತೆ ಅಂತ ಹಾಕೋದು. ಹಾಗೆಯೇ ಬಾದಾಮ್ ಪುಡಿನ ನಾನು ಹಾಕ್ತಾಯಿದ್ದೀನಿ. ನೀವು ಅಂಗಡೀಲಿ ತಂದಿರೋ ಬಾದಾಮ್ ಪುಡಿ ಹಾಕಿದ್ರೂ ನಡೆಯುತ್ತೆ. ಇದು ನಾನೇ ಬಾದಾಮನ್ನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಕೂಡ ನೋಡ್ಕೊಂಡು ಹಾಕಿ. ನೀವು ಅಂಗಡೀಲಿ ತಂದಿರೋ ಬಾದಾಮ್ ಪುಡಿ ಹಾಕಿದರೆ ಅದರಲ್ಲಿ ಸ್ವೀಟ್ ಅಂಶ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕಿ ಬೆಲ್ಲನ. ಇವಾಗ ನಾನಿದು ಹಾಲು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಲಿನ ಪುಡಿನೂ ಅಷ್ಟೇ ನಾವು ಹಾಕೋದ್ರಿಂದ ಗಟ್ಟಿ ಆಗುತ್ತೆ. ಬಾದಾಮ್ ಪುಡಿ ಮತ್ತು ರವೆ ಏನಿದೆ ಅದು ನಿಮಗೆ ಆಪ್ಷನಲ್ಲು, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕೋದು. ಇಲ್ಲಾಂದರೆ ಕ್ಯಾರೆಟಿಗೆ ಹಾಲು ಪುಡಿನ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಮತ್ತೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಇವಾಗ ನನಗೆ ಬೆಲ್ಲ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಮತ್ತೊಂದು ಕಪ್ಪು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಟೋಟಲಾಗಿ ನಾನು 2 ಕಪ್ಪು ಬೆಲ್ಲ ಹಾಕಿದ್ದೀನಿ. ಸೊ ನೀವು ಬಾದಾಮ್ ಪೌಡ್ರು ಅಂಗಡೀಲಿ ತಂದಿರೋದು ಸಿಗುತ್ತಲ್ಲ ಪ್ಯಾಕೆಟಲ್ಲಿ, ಅದು ಹಾಕಿದರೆ ನೀವು ಬೆಲ್ಲನ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡ್ಬಿಟ್ಟು ತವಾ ಬಿಡೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಈ ರೀತಿ ತವಾನ ಇದು ಬಿಟ್ಕೊಳ್ಬೇಕು, ಆವಾಗ ಇದಾಗಿದೆ ಅಂತ ಹೇಳಿ. ಇವಾಗ ಇದನ್ನು ತಣಿಲಿಕ್ಕೆ ಬಿಡೋಣ, ಚೆನ್ನಾಗಿ ತಣ್ಣಗಾಗಬೇಕು ಇದು ಫುಲ್ಲು. ತಣ್ಣಗಾದ್ಮೇಲೆ ನೋಡಿ ಈ ರೀತಿ ಕೈಗೆ ಒಂದು ಸ್ವಲ್ಪ ಕೂಡ ಅಂಟಲ್ಲ, ಎಷ್ಟು ನೀಟಾಗಿ ಹೂರಣ ಬರುತ್ತೆ ಅಂತ ಹೇಳಿ. ಇವಾಗ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ ನಿಮಗೆ ಹೋಳಿಗೆ ಮಾಡಲಿಕ್ಕೆ ಕಣಕ ಹೇಗಿದ್ರೂ ಗೊತ್ತೇ ಇರುತ್ತೆ ಎಲ್ರಿಗೂ, ಅದಕ್ಕೆ ನಾನು ಅದನ್ನು ತೋರಿಸಲಿಲ್ಲ ವಿಡಿಯೋದಲ್ಲಿ. ನಾನಿಲ್ಲಿ ಚಿರೋಟಿ ರವೆ ಮತ್ತು Maida, ಎಣ್ಣೆ, ಉಪ್ಪು, ಅರಿಶಿನ ಪುಡಿ ಹಾಕಿ ಕಣಕನ ಒಂದು 2 ಅವರ್ಸ್ ಮುಂಚೆನೇ ಮಾಡಿಟ್ಟಿದ್ದೆ. ಇವಾಗ ಒಂದು ಕವರ್ ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇನ್ನು ಸ್ವಲ್ಪ ಕಣಕದ ಉಂಡೆನ ತೊಗೊಂಡು ಅದನ್ನು ಸ್ವಲ್ಪ ಲಟ್ಟಿಸ್ಕೊಂಡ್ಬಿಟ್ಟು ಹೂರ್ಣನ ಅದರೊಳಗೆ ತುಂಬಿ ನಾವಿವಾಗ ಉಂಡೆನ ರೆಡಿ ಮಾಡಿಕೊಂಡು ಎಣ್ಣೆ ಹಚ್ಕೊಂಡು ನಿಧಾನಕ್ಕೆ ಲಟ್ಟಿಸ್ಕೊಳ್ಬೇಕು. ಫಿಲ್ ಮಾಡ್ಕೊಳ್ಳುವಾಗ ಕರೆಕ್ಟಾಗಿ ಫಿಲ್ ಮಾಡಿಕೊಂಡ್ರೆ ಹೋಳಿಗೆ ಏನು ಕಟ್ಟಾಗಲ್ಲ. ನೋಡಿ ಈ ರೀತಿ ನಿಧಾನಕ್ಕೆ ಕೈಯಲ್ಲಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೇ ಅಷ್ಟು ತೆಳ್ಳಗೆ ಮಾಡ್ಕೊಳ್ಬೋದು. ಇಲ್ಲ ನಿಮಗೆ ಕೈಲಿ ತಟ್ಟಲಿಕ್ಕೆ ಬರಲ್ಲ ಅಂದರೆ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡ್ಬಿಟ್ಟು ಈ ರೀತಿ ನಿಧಾನಕ್ಕೆ ಲಟ್ಟಿಸ್ಕೊಂಡ್ರೂ ಕೂಡ ಚೆನ್ನಾಗಿ ಬರುತ್ತೆ. ಏನು ಅಂಟ್ಕೊಳ್ಳೋದು ಇಲ್ಲ ಮತ್ತು ಕಟ್ಟಾಗೋದು ಇಲ್ಲ.
ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ನಾನು ಕೈಯಲ್ಲಿನೇ ತಟ್ಕೊಳ್ಳೋದು, ನಾನು ನಿಮಗೆ ತೋರಿಸ್ಲಿಕ್ಕಷ್ಟೇ ತೋರಿಸಿದ್ದು, ಮಾಡಿ ತೋರಿಸಿದ್ದು. ಇವಾಗ ನಾನು ಇನ್ನೂ ಹೋಳಿಗೆನ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ನಾನೊಂದು ತವಾನ ಬಿಸಿಗಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಅದು ಬಿಸಿ ಆದಮೇಲೆ ನಾವು ಲಟ್ಸಿ ಇಟ್ಕೊಂಡಿರುವಂಥ ಹೋಳಿಗೆನ ತವದ ಮೇಲೆ ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಕವರಿಂದ ಎಷ್ಟು ನೀಟಾಗಿ ಎತ್ಕೊಂಡು ಬರುತ್ತೆ ಅಂತ. ನೀವು ಬಟ್ರ್ ಪೇಪರ್ ಮೇಲೆ ಇಲ್ಲ ಬಾಳೆ ಎಲೆ ಮೇಲೆ, ಹಾಗೆಯೇ ಈ ಥರ ಕವರ್ ಮೇಲೆ ಯಾವುದ್ರ ಮೇಲೆ ಬೇಕಾದ್ರೂ ಲಟ್ಟಿಸ್ಕೊಳ್ಬೋದು. ಯಾವುದ್ರ ಮೇಲೆ ಲಟ್ಟಿಸ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ಸೊ ಒಂದು ಸೈಡ್ ಬೆಂದಾದಮೇಲೆ ಇನ್ನೊಂದು ಸೈಡ್ ಕೂಡ ಇದೇ ರೀತಿ ರೊಟೇಟ್ ಮಾಡಿ ಹಾಕಿ ಎರಡು ಸೈಡು ನೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ಹೋಳಿಗೆ ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಹೋಳಿಗೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾರ್ಮಲ್ಲಾಗಿ ಬೇಳೆ ಹೋಳಿಗೆ ಮತ್ತು ಕಾಯಿ ಹೋಳಿಗೆ ಮಾಡ್ತಾನೆ ಇರ್ತೀರ. ಸೊ ಈ ರೀತಿ ಕ್ಯಾರೆಟ್ ಹೋಳಿಗೆನ ಒಂದು ಸಲ ಟ್ರೈ ಮಾಡಿ ನೋಡಿ. ಶ್ರಾವಣ ಬಂತು ಅಂದರೆ ಹಬ್ಬಗಳು ಬಂತು ಅಂತಲೇ ಸಾಲು ಸಾಲು ಹಬ್ಬಗಳು ಬರ್ತಾನೆ ಇರುತ್ತಲ್ವ. ಸೊ ಯಾವುದಾದ್ರೂ ಒಂದು ಹಬ್ಬಕ್ಕೆ ಇದನ್ನು ಟ್ರೈ ಮಾಡಿ ನೋಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಈ ಪ್ರಯತ್ನಕ್ಕೆ ನಾನು ನಿಮ್ಮಿಂದ ಬಯಸೋದು ಒಂದು ಲೈಕ್ ಅಷ್ಟೇ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you friends, thank you for watching. Next ವಿಡಿಯೋದಲ್ಲಿ ಸಿಗೋವರೆಗೂ bye bye, take care friends.